Hi friends, welcome back to my channel DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಾನು ಇವತ್ತು ಶೇರ್ ಮಾಡ್ತಿರುವಂಥ ರೆಸಿಪಿ ಉದ್ದಿನ ವಡೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಉದ್ದಿನ ಬೇಳೆನ ಒಂದು ಮೂರರಿಂದ ನಾಲ್ಕು ಗಂಟೆ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೋಬೇಕು. ಚೆನ್ನಾಗಿ ತೊಳಿಬೇಕು, ತುಂಬ ಗಲೀಜಿರುತ್ತೆ ಉದ್ದಿನ ಬೇಳೆಲಿ. ನೋಡಿ, ಈ ರೀತಿ ಇಸ್ಕಿ ಇಸ್ಕಿ ಕ್ಲೀನಾಗಿ ತೊಳ್ಕೊಬೇಕು, ತುಂಬ ಗಲೀಜಿರುತ್ತೆ. ಮೂರಿಂದ ನಾಲ್ಕು ಗಂಟೆ ತುಂಬ ನೀಟಾಗಿ ನೆಂದಿರಬೇಕದು. ನೋಡಿ, ಈಗ ನೆಂದಾಗಿದೆ ಚೆನ್ನಾಗಿ. ನೋಡಿ, ಈ ರೀತಿ ಗಟ್ಟಿಗೆ ರುಬ್ಕೋಬೇಕು. ಸ್ವಲ್ಪ ಮೆಣಸಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ, ಗಟ್ಟಿಗೆ ರುಬ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪನೂ ನೀರು ಹಾಕೊಳ್ಳೋಗಿಲ್ಲ. ಒಂದು ಸ್ವಲ್ಪ ತೆಂಗಿನಕಾಯಿನ ಸಣ್ಣದಾಗಿ ಹಚ್ಬಿಟ್ಟು ಕಾಯಿ ಚೂರನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಉದ್ದಿನ ವಡೆ. ಎಲ್ಲನೂ ಕೂಡ ಹಾಗೆ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ರುಬ್ಬಿ ಸರಿಯಾಗಿ ಜಾರ್ ರುಬ್ಬಿಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ವಡೆ ತಟ್ಟೋದಕ್ಕೆ ಶೇಪ್ ಬರೋದಿಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿ ಅದಕ್ಕೆ ರುಬ್ಕೋಬೇಕು. ನೋಡಿ, ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉದ್ದಿನ ವಡೆ ಗರ್ಗರಿಯಾಗಿ ಬರುತ್ತೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ. ಅದರಿಂದ ಒಂದು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಸೋಡಾ, ತುರಿದಿಟ್ಕೊಂಡಿರುವಂಥ ಕ್ಯಾರೆಟು ಇಷ್ಟನ್ನು ಸಹ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟ್ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟ್ ಬಂದ್ಬಿಡುತ್ತೆ. ಕ್ಯಾರೆಟ್ ಹಾಕ್ಕೊಂಡ್ರೂ ಕೂಡ ತುಂಬ ಟೇಸ್ಟಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಮತ್ತು ಬೇಳೆ ರಸ ಸೂಪರ್ ಕಾಂಬಿನೇಷನ್. ಇಡ್ಲಿ ಜೊತೆಗೆ ಅನ್ನ ಸಾಂಬಾರು ಜೊತೆಗೆಲ್ಲನೂ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗೆಲ್ಲ ಮಿಕ್ಸ್ ಮಾಡಾಗಿದೆ. ಎಣ್ಣೆ ಎಣ್ಣೆ ಇಟ್ಟಿದ್ದೀನಿ ಕಾಯೋದಕ್ಕೆ. ನೋಡಿ, ಈ ರೀತಿ ಶೇಪ್ ಮಾಡಿ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ಕೈಗೆ ನೀರನ್ನು ಹಾಕ್ಕೋಬೇಕು. ಕೈಗೆ ನೀರು ಹಾಕ್ಕೊಂಡ್ರೆ ಎಣ್ಣೆ ಎಣ್ಣೆಗೆ ಹಾಕಿದಾಗ ಬಿಟ್ಟು ಬರುತ್ತೆ, ಇಲ್ಲ ಕೈಗೆ ಕಚ್ಕೊಳ್ಳುತ್ತೆ. ತಟ್ಕೋಬೇಕಾದ್ರೆ ಸ್ವಲ್ಪ ಕೈಗೆ ನೀರು ಹಾಕ್ಕೋಬೇಕು. ತೂತೊಡೆ ಆಕಾರದಾಗೆ ಇದನ್ನು ತಟ್ಟಿ ಎಣ್ಣೆಗೆ ಬಿಟ್ಕೋಬೇಕು. ಉದ್ದಿ ಉದ್ದು ತಿನ್ನೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಶಕ್ತಿ ಇರುತ್ತೆ. ಒಳ್ಳೆ ಪೋಷಕಾಂಶ ಇದೆ ಉದ್ದ ಉದ್ದಲ್ಲಿ. ಉದ್ದಿನ ವಡೆ ಆಗಾಗ ಮಾಡಿ ತಿಂತಾ ಇರಬೇಕು. ಮಾಂಸಖಂಡಗಳ ವೃದ್ಧಿಗೆಲ್ಲನೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಬ್ರೌನ್ ಕಲರ್ ಬರೋ ರೀತಿ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎರಡು ಕಡೆಯೂ ರೋಸ್ಟ್ ಮಾಡ್ಕೋಬೇಕು.
ಕ್ಯಾರೆಟ್ ಹಾಕಿರೋದ್ರಿಂದ ಕಲರಾಗಿ ಚೆನ್ನಾಗಿ ಕಾಣ್ತಾ ಇದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ತುಂಬ ಚೆನ್ನಾಗಿ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ. ಇದ್ರ ಜೊತೆಗೆ ಗಟ್ಟಿ ಚಟ್ನಿ ಇದ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಅಥವಾ ಕಡಲೆ ಚಟ್ನಿ, ಅದು ಬಿಟ್ಟರೆ ಬೇಳೆ ರಸಮು, ಈ ಮೂರು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಇದ್ರ ಜೊತೆ ನೀವು ತಿನ್ನೋದಕ್ಕೆ. ಇಡ್ಲಿ ಜೊತೆ ಕಾಂಬಿನೇಷನ್ ಕೂಡ ಇದನ್ನು ಬಳಸ್ಬೋದು. Thank you friends ಈ ವಿಡಿಯೋ ನೋಡಿದ್ದಕ್ಕೆ.